Hi friends, welcome back to my channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನಮ್ಮೂರಲ್ಲಿ ಅಮ್ಮನ ಮನೆಯಲ್ಲಿ ಕೆಂಡ ತುಳಿಯೋ ಹಬ್ಬ ಇತ್ತು, ಹೋಗಿದ್ವಿ. ಅದಾದಮೇಲೆ ಕೆಂಡ ಎಲ್ಲ ತುಳಿದಾದಮೇಲೆ ದೇವರು ಮೆರವಣಿಗೆ ಬರುತ್ತೆ ಈ ರೀತಿಯಾಗಿ. ಆವಾಗ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಹಂಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಲ್ಲಿ ಒಂದು ಈ ಥರ ಶಾಸ್ತ್ರ ಮಾಡ್ತೀವಿ, ಏನು ಎತ್ತ ಅನ್ನೋದನ್ನು ಹೇಳ್ತೀನಿ ಕೇಳಿ. ನಿಮ್ಮ ಕಡೆಯೂ ಈ ರೀತಿಯಾಗಿ ಶಾಸ್ತ್ರ ಮಾಡ್ತಾರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಪ್ಲೀಸ್ ನನ್ನ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಪ್ಪ ಅಂತಂದರೆ ಇವತ್ತು ಹಬ್ಬ ಆದಮೇಲೆ ಮತ್ತೆ ಏನು ಸ್ಪೆಷಲಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಹಬ್ಬದ ದಿನ ಅಂತೇಳಿ ಆರ್ಕೆಸ್ಟ್ರಾದವ್ರಿಗೆಲ್ಲ ಹೇಳಿದರು. ಆರ್ಕೆಸ್ಟ್ರಾದವರು ಬರೋದ್ರೊಳಗಡೆನೇ ಒಬ್ಬರು ನಮ್ಮೂರಲ್ಲಿ ಸೂಸೈಡ್ ಮಾಡಿಕೊಂಡ್ರು. ಹಂಗಾಗ್ಬಿಟ್ಟು ಅದು ಇರುವಾಗ ಏನಂತಾರೆ, ಆರ್ಕೆಸ್ಟ್ರಾ ಎಲ್ಲ ಮಾಡಿಸೋದಷ್ಟು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿದ್ರು ಅಂತ ಅಂದರು. ಆಮೇಲೆ ಸ್ವಲ್ಪ ಹಬ್ಬದ ಕಳೆ ಅನ್ನೋದೇ ಹೊರಟೋಯ್ತು ಅಂತ ಹೇಳ್ಬೋದು. ಬೆಳಗ್ಗೆ ಸ್ವಲ್ಪ ಹೊತ್ತು ಮಾತ್ರನೇ ಹಬ್ಬದ ಕಳೆ ಇತ್ತು. ಇಲ್ಲಿ ನೋಡಿ ನಮ್ಮ ಅಪ್ಪಾಜಿ ಕಾಣಿಸ್ತಾ ಇದ್ದಾರೆ, ಹಿಂದೆ ಅಡ್ಡ ಬಂದುಬಿಟ್ರು ಯಾರೋ. ನಮ್ಮ ಚಿನ್ನಿಮ್ಮನ ಎತ್ಕೊಂಡಿದ್ದಾರಲ್ಲ ಅಪ್ಪಾಜಿ ಅವರನ್ನೇ. ಹೊರಗಡೆ ದೇವ್ರ ಮೆರವಣಿಗೆ ಬಂದಾಗ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಬಡಿತಾ ಇರ್ತಾರಲ್ವ, ಸೌಂಡ್ ಕೇಳೋದೇ ಖುಷಿ. ಅದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಶಾಸ್ತ್ರ ಅಂದರೆ, ನಮ್ಮ ಕಡೆ ಎಲ್ಲ ಹೆಣ್ಮಕ್ಳಿಗೆ ಏನು 12 ವರ್ಷ ಆಗುವಾಗ ಅವರಿನ್ನೂ ದೊಡ್ಡವ್ರು ಆಗಿಲ್ಲ ಅಂದರೆ ಮೆಚೂರ್ಡ್ ಆಗಿಲ್ಲ ಅಂತ ಅಂದರೆ ಈ ಥರ ಅಜ್ಜಿ ಮನೆಯಲ್ಲಿ ಸೀರೆ ಉಡಿಸ್ಬೇಕು ಅಂತೇಳಿ, ಫಸ್ಟು ಸೀರೆನ ಉಡ್ಸೋದು ಅಂತೇಳಿ ಶಾಸ್ತ್ರ. 12 ವರ್ಷಕ್ಕೆ ಸೀರೆ ಉಡಿಸೋ ಅಂಥದ್ದು. ನಿಮ್ಮ ಕಡೆ ಏನಾದರೂ ಮಾಡ್ತೀರಾ ಏನು ಅನ್ನೋದನ್ನು ತಿಳಿಸಿ. ಅದೊಂದು ರೀಸನ್ನಿಂದ ಯಾರೊಬ್ಬರು ಸೂಸೈಡ್ ಮಾಡಿಕೊಂಡ್ರು ಅಂತ ಹೇಳಿದ್ನಲ್ವ, ಅದೊಂದು ರೀಸನ್ನಿಂದ ಮಾರ್ನಿಂಗ್ 10 ಗಂಟೆಗೆಲ್ಲ ಹೆಣ ಎತ್ಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಅಷ್ಟರೊಳಗಡೆನೇ ಈ ಶಾಸ್ತ್ರನ ಮಾಡಬೇಕು, ಅದಕ್ಕಿಂತ ಅದಾದಮೇಲೆ ಮಾಡಬಾರ್ದು ಅಂತ ಏನೋ ಹೇಳಿದ್ರು. ಹಂಗಾಗಿ ಅರ್ಜೆಂಟಾಗಿ ಮಾಡಿದ್ರಿಂದ ತುಂಬ ಸಿಂಪಲಾಗಿ ಆಗೋಯಿತು. ಏನಿಲ್ಲ, ನಾವು ಕೂಡ ಏನು ರೆಡಿಯಾಗಿರಲಿಲ್ಲ. ಫೋಟೋಸ್ ತೆಕ್ಕೋಬೇಕು ಅಂತ ಏನೇನೋ ಡ್ರೀಮ್ ಇತ್ತು. ನಾವು ಫೋಟೋಸ್ ಎಲ್ಲ ತಕ್ಕೊಳ್ಳೋದಕ್ಕೆಲ್ಲನೂ ಏನು ನಾವೇ ರೆಡಿಯಾಗಿರಲಿಲ್ಲ. ಬಟ್ ಒಂದು ಮೆಮೊರಿಗೆ ಇರಲಿ ಅಂತ ಹೇಳ್ಬಿಟ್ಟು ಹಂಗಂಗೆ ತೆಕ್ಕೊಂಡ್ವಿ ಫೋಟೋಸ್ನ. ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಅಕ್ಕನೇ ರೆಡಿ ಮಾಡಿದ್ನಲ್ವ. ಇವಾಗ ಬಳೆ ತೊಡಿಸಿ, ಹೂವು ಮುಡಿಸಿ, ಅರಿಶಿನ ಕುಂಕುಮನ ಹಣೆಗಿಟ್ಬಿಟ್ಟು ಮಡ್ಲಕ್ಕಿ ಹಾಕೋದು. ಮಾಮೂಲಿ ಏನು ಹೆಣ್ಣು ತವ್ರ ಮನೆಗೆ ಬಂದಾಗೆಲ್ಲ ಮಾಡ್ತಾರಲ್ವ ಆ ಥರ. ಇದು ಫಸ್ಟು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಹೆಣ್ಮಕ್ಳಿಗೆ ಅಂತ ನಮ್ಮ ಕಡೆ ಇರೋ ಶಾಸ್ತ್ರ. ಮಡ್ಲಕ್ಕಿ ಹಾಕಿಬಿಟ್ಟು ಇದು ಮನೇಲಿ ಅಜ್ಜಿ ಮನೇಲಿ ಹಾಕಿಬಿಟ್ಟು ಅಕ್ಕಪಕ್ಕದವ್ರ ಮನೇಲಿ ಒಂದು 3 ಮನೇಲಿ ಆಗೋ ಥರ, ನಮ್ಮ ಮನೆದು ಸೇರಿ ಒಂದು 3 ಮನೇಲಿ ಆಗೋ ಥರ ಮಡ್ಲಕ್ಕಿ ಹಾಕ್ಸ್ಬೇಕು. ಬಟ್ ನನಗೆ ಬೇರೆಯವ್ರ ಮನೆಯಲ್ಲಿ ಮಡ್ಲಕ್ಕಿ ಹಾಕ್ಸೋದು ಅಷ್ಟೊಂದು ಇಷ್ಟ ಇರಲಿಲ್ಲ. ಯಾಕೆ ಅಂತ ಕೆಲವೊಂದು ಪರ್ಸ್ನಲ್ ರೀಸನ್, ಹಂಗಾಗಿ ಹೇಳೋದಕ್ಕಾಗಲ್ಲ. ಏನು ಈ ಶಾಸ್ತ್ರ ನನಗೆ ಚಿಕ್ಕವಳಿಂದ ಇದ್ದಾಗಿಂದನೂ ಈ ಥರ ಏನೇನೆಲ್ಲ ಹೆಣ್ಮಕ್ಳಿಗೆ ಶಾಸ್ತ್ರ ಮಾಡ್ತಾರೆ ಪ್ರತಿಯೊಂದೂ ಸ್ವಲ್ಪ ಮಿಸ್ ಆಗಿದೆ. ಅದೆಲ್ಲದನ್ನು ನನ್ನ ಮಗಳಿಗೆ ಮಾಡಬೇಕು ಅನ್ನೋದೊಂದು ಖುಷಿ. ಹಂಗಾಗ್ಬಿಟ್ಟು ನಾನು ಹೇಳಿದ್ದಕ್ಕೆ ಅಮ್ಮ ಇವತ್ತೇ ಅವಳಿಗೆ ಟೈಮ್ ಸಿಕ್ತಂದರೆ ಅವಳ ಬರ್ತಡೇ ವೀಡಿಯೋನೂ ಹಾಕ್ತೀನಿ. ಬರ್ತಡೇ ಆಗಿದ ತಕ್ಷಣವೇ ಇದಾಗಿರೋದು. ಬರ್ತಡೇ ವೀಡಿಯೋನ ನೆಕ್ಸ್ಟ್ ಹಾಕ್ತೀನಿ. ಯಾಕಂದರೆ ಈ ಒಂದು ವೀಡಿಯೋನ ನಾನು ಫಸ್ಟ್ ಹಾಕಬೇಕು ಅಂತ ಅನ್ನಿಸ್ತು, ಹಂಗಾಗಿ ಫಸ್ಟೇ ಹಾಕ್ತಾಯಿದ್ದೀನಿ. ಬರ್ತಡೇ ಆದಮೇಲೆ ಅಮ್ಮದು 12 ವರ್ಷಕ್ಕೆ ಬಿದ್ದಿದ್ದು, ಆ ಟೈಮಲ್ಲಿ ಇದನ್ನು ಮಾಡಬೇಕು ಮತ್ತು 12 ವರ್ಷ ತುಂಬೋದ್ರೊಳಗಡೆ ಅಂತ. ಹಾಗಾಗಿ ಇದು ಅಮ್ಮ ಕೊಡಿಸಿದ ಸೀರೆ ಅಮ್ಮಗೆ. ಈ ಶಾಸ್ತ್ರದ ಜೊತೆಗೆ ಕೆಲವೊಬ್ಬೊಬ್ಬರು ಬಂಗಾರದ್ದು ಏನಾದರೂ ಮಾಡಿಸ್ತಾರೆ, ಕೆಲವೊಬ್ಬರು ಬೆಳ್ಳಿ ಏನಾದರೂ ಕೊಡಿಸ್ತಾರೆ. ಸದ್ಯಕ್ಕೆ ಅಮ್ಮ ಕಾಲು ಚೈನ್ ಕೊಡಿಸಿದ್ರು, ಹಾಕ್ಕೊಂಡಿದ್ಲು ಆಲ್ರೆಡಿ ಅಮ್ಮು, ಹಂಗಾಗಿ ಕಾಣಿಸ್ತಿಲ್ಲ. ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಕಾಲು ಚೈನ್ ಯಾವ ಥರದ್ದು ಕೊಡಿಸಿದ್ದಾರೆ ಅಂತೇಳಿ ಶೇರ್ ಮಾಡ್ತೀನಿ. ನಿಮ್ಮ ಕಡೆ ಈ ರೀತಿಯಾಗೆಲ್ಲ ಮಾಡ್ತೀರಾ ಏನು, ಅಥವಾ ಬೇರೆ ಥರ ಏನಾದರೂ ಮಾಡ್ತೀರಾ? ಯಾಕಂದರೆ ನನ್ನ ಫ್ರೆಂಡ್ ಒಬ್ಬರು ಇದನ್ನು ನೋಡಿ ಫೋಟೋ, ಇದ್ರದ್ದು ಫೋಟೋ ನೋಡುವಾಗ ಒಬ್ಬರು ಹೇಳಿದ್ರು, ಅವ್ರ ಕಡೆ ಎಲ್ಲ 5 ವರ್ಷದ್ದು ಹೆಣ್ಮಕ್ಳಿಗೇ ಮಾಡ್ತಾರೆ ಅಂತ. ಹಂಗೆ ನಿಮಗೂ ಏನಾದರೂ ಬೇರೆ ಏನಾದರೂ ಚೇಂಜಸ್ ಇದೆಯಾ ಅನ್ನೋದನ್ನು ತಿಳಿಸಿ. ಇಲ್ಲಿ ನೋಡಿ ನಮ್ಮ ಚಿನ್ನಿ ನನಗೂ ಇಡು, ಅರಿಶಿನ ಕುಂಕುಮ ಇಡು, ಸರ ತೊಗೊಂಬಿಟ್ಟು ನಂಗೆ ಇದಕ್ಕಿಡು, ಅವಳ ತಲೆ ಮೇಲೆ ಅಕ್ಕಿ ಕಾಳು ಹಾಕೋದು ನನಗೂ ಹಾಕು, ಈ ಥರ ಎಲ್ಲನೂ ಕೇಳ್ಕೊಂಡು ಕೇಳ್ಕೊಂಡು ಮಾಡಿಸ್ತಾಯಿದ್ಲು. ಆಮೇಲೆ ನಾನು ಕಾಣಿಸ್ತಿಲ್ಲ ಅಂತ ಚೇರ್ ಮೇಲೆ ನಿಂತ್ಕೊಂಡು ನೋಡೋದು, ಹಿಂಗೆಲ್ಲ ಮಾಡ್ತಾಯಿದ್ರು. ಇವತ್ತಂತೂ ಒಂದು ಕಡೆ ಬೇಜಾರಾಗಿದೆ ಏನಂದ್ರೆ, ನಾವೆಲ್ಲ ರೆಡಿಯಾಗಿ ಇವತ್ತೇ ಊರಿಗೆ ವಾಪಸ್ ಹೋಗೋದಿತ್ತು. ಹಂಗಾಗ್ಬಿಟ್ಟು ಎಲ್ಲ ರೆಡಿ ಆದಮೇಲೆ ಮಡ್ಲಕ್ಕಿ ಹಾಕ್ಸ್ಕೊಂಡು ಆಮೇಲೆ ಎಲ್ಲರೂ ರೆಡಿಯಾಗಿರ್ತೀವಲ್ವ, ಫೋಟೋ ತೆಕ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತೆಲ್ಲ ಪ್ಲ್ಯಾನ್ ಇತ್ತು. ಬಟ್ ಎಲ್ಲ ಫ್ಲಾಪ್ ಆಯಿತು ಅಂತ ಹೇಳ್ಬೋದು. ಮಡ್ಲಕ್ಕಿ ಎಲ್ಲ ಹಾಕಿದ್ಮೇಲೆ ಸೀರೆಯಲ್ಲಿ ನಮ್ಮ ಅಪ್ಪಾಜಿ ಇರಲಿಲ್ಲ, ಹೊರಗಡೆ ಎಲ್ಲ ಹೋಗಿದ್ರು. ಅವ್ರು ಬರೋದ್ರೊಳಗಡೆ ಅದೇ ಟೈಮ್ ಆಗುತ್ತೆ ಅಂತೇಳಿ ಫಸ್ಟ್ ಮಡ್ಲಕ್ಕಿ ಹಾಕ್ಬಿಟ್ವಿ. ಆದರೆ ನಿಮ್ಮ ತಾತಗೆ ತೋರಿಸಿ ಆಮೇಲೆ ಸೀರೆ ಚೇಂಜ್ ಮಾಡುವಂತೆ ಬಿಡು ಅಂತೇಳಿ ಅಂದರು ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ಲು. ಆಮೇಲೆ ನಾವು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ವಿ, ಅಷ್ಟರೊಳಗಡೆ ಆಗಲಿಲ್ಲ. ಯಾಕಂದರೆ ಹೋಳ್ಗೆ ಅದು ಇದು ಎಲ್ಲ ಮಾಡಿಕೊಂಡು ಅಡುಗೆ ಸ್ವಲ್ಪ ಜಾಸ್ತಿ ಮಾಡೋದಿತ್ತು. ಹಂಗಾಗಿ ನಾವೆಲ್ಲ ಹಂಗೆ ಫೋಟೋ ತೆಕ್ಕೊಂಡಿದ್ದಾಯಿತು. ಇದು ಫೋಟೋಸನ್ನು ತೆಗೆಯುವಾಗ ಹಂಗೆ ಕೆಲವೊಂದು ಪೋಸ್ ಕೊಟ್ಟಿದ್ಲಲ್ವ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಯಾರ್ಯಾರ ಜೊತೆ ಎಲ್ಲ ಹೆಂಗೆ ಹೆಂಗೆಲ್ಲ ಫೋಟೋ ತೆಕ್ಕೊಂಡ್ವಿ ಅನ್ನೋದನ್ನು ಶೇರ್ ಮಾಡಿದ್ದೀನಿ, ಮಿಸ್ ಮಾಡ್ದಲೇ ನೋಡಿ. ಇದರಲ್ಲಿ ನನ್ನ ಹಸ್ಬೆಂಡ್ ಒಬ್ಬರು ಮಿಸ್ ಆದರು ಅಂತ ಹೇಳ್ಬೋದು. ಯಾಕಂದರೆ ಬಂದಿದ್ದರು ಅವರು, ಬಟ್ ಹಬ್ಬದ ದಿನವೇ ಅವರಿಗೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಮ್ಮನ್ನು ಬಿಟ್ಬಿಟ್ಟು ಅವರು ಹೊರಟರು ಡ್ಯೂಟಿಗೆ. ಇದು ನೆಕ್ಸ್ಟ್ ಡೇ ಮಾಡಿದ್ರಿಂದ ಅವರು ಈ ವಿಡಿಯೋದಲ್ಲಿ ಮಿಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟೇ ಫ್ರೆಂಡ್ಸ್. ನಿಮ್ಮ ಕಡೆ ಯಾವ ರೀತಿ ಎಲ್ಲ ಮಾಡ್ತೀರಿ, ಏನು ಎತ್ತ, ನನ್ನ ಮಗಳು ಹೇಗೆ ಕಾಣಿಸ್ತಾ ಇದ್ಲು ಅನ್ನೋದನ್ನು ತಿಳಿಸಿ. ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇದೆಲ್ಲ ಲಾಂಗ್ ಲಾಂಗ್ ಫೋಟೋಸ್ ತೆಗೆದಿರೋದು, ಸೀರೆ ಎಲ್ಲ ಕಾಣೋ ಥರ. ಬಟ್ ಅದು ಸರಿ ಹೋಗಲಿಲ್ಲ ಫೋಟೋಸ್ ಆ್ಯಡ್ ಮಾಡೋದಕ್ಕೆ. ಲಾಸ್ಟಲ್ಲಿ ಕೆಲವೊಂದು ಫೋಟೋಸ್ ಆ್ಯಡ್ ಮಾಡಿದ್ದೀನಲ್ವ, ಅದರಲ್ಲಿ ಫುಲ್ಲಾಗಿ ಕಾಣಿಸುತ್ತೆ. ಯಾವ ರೀತಿಯಾಗಿ ಕಾಣಿಸ್ತಿದ್ದಾಳೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಜೊತೆಗೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.